ನೀನು ಯಾವನೋ ಕೇಳೋದು, ನಾನು ಜಮೀನ್ದಾರ ಅಂತಾನೆ. ಅದನ್ನೇ ತಾನೇ ಕೇಳ್ತಾ ಇರೋದು ನಾನು. ಸೊ ಬಿಲ್ಡರು, ಡೆವಲಪರು ಅಥವಾ ಪ್ರಮೋಟರು ಎಷ್ಟು ಟ್ಯಾಲೆಂಟೆಡು, ಎಷ್ಟು ಅಡ್ವಾನ್ಸ್ಡ್ ಆಗಿದ್ದಾರೆ. ಐ ಟಿಯಿಂದನೂ ತಗ್ಲಾಕೊಂಬಾರ್ದು, ಯಾವುದ್ರಲ್ಲೂ ತಗ್ಲಾಕೊಂಬಾರ್ದು ಅಂದ್ಬಿಟ್ಟು ಏನೋ ಲ ಕನ್ವರ್ಷನ್ನ ಲ್ಯಾಂಡ್ ಓನರ್ ಕಡೆಗೆ ಮಾಡ್ತಾರೆ. Land owner is become a zamindar. Zamindar ಅಂದಾಗ ಅದು ಸ್ವಯಾರ್ಜಿತ ಆಸ್ತಿ ಆಗಿದ್ದರೆ ಪರವಾಗಿಲ್ಲ, ಪಿತ್ರಾರ್ಜಿತ ಆಸ್ತಿ ಆಗಿದ್ದರೆ ಏನ್ರಪ್ಪ ನಿಮ್ಮದು? ಪಾಪ ಪಾಪ. ಏನಕ್ಕಪ್ಪ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಈಗಷ್ಟೇ ಒಂದು ಡೀಟೇಲ್ ಕೇಳಕ್ಕೆ ಹೋದೆ. ಪಿತ್ರಾರ್ಜಿತ ಆಸ್ತಿ, ಜಮೀನ್ದಾರು, ನಿಮ್ಮದು ತಂದೆಯವ್ರದ್ದು ಡೆತ್ ಸರ್ಟಿಫಿಕೇಟ್ ಬೇಕಾಗಿದೆ ಸರ್, ನೀವು ಅವ್ರಿಗೆ ಹುಟ್ಟಿದ್ದೀರಾ ಅನ್ನೋದಕ್ಕೆ ಒಂದು ಆಧಾರ ಬೇಕು, ಒಂದು ದಾಖಲೆ ಬೇಕು ಅಂದರೆ, ನೀನು ಯಾವನೋ ಕೇಳೋದು, ನಾನು ಜಮೀನ್ದಾರ ಅಂತಾನೆ. ಅದನ್ನೇ ತಾನೇ ಕೇಳ್ತಾ ಇರೋದು ನಾನು.